ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿ ತಿಂಗಳಿನಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ವರೆಗಿನ ಪ್ರಮುಖ ನೂತನ ನೇಮಕಾತಿಗಳ ಬಗ್ಗೆ ಮಾತಾಡ್ತಾ ಹೋಗೋಣ. ಕಂಪ್ಲೀಟ್ ಆಗಿ ಇರುವಂತಹ ನ್ಯೂ ಅಪಾಯಿಂಟ್ಮೆಂಟ್ಗಳ ಬಗ್ಗೆ ಪ್ರಮುಖ ಪ್ರಶ್ನೆಗಳ ಜೊತೆಗೆ ಇಂಪಾರ್ಟೆಂಟ್ ಅಂಶಗಳನ್ನು ಕೂಡ ಚರ್ಚೆ ಮಾಡೋಣ. ವಿಡಿಯೋವನ್ನು ಪ್ರಾರಂಭದಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: ತೆಲಂಗಾಣ ರಾಜ್ಯದ ನೂತನ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ರೇವಂತ್ ರೆಡ್ಡಿ. ಕಾಂಗ್ರೆಸ್ ಪಕ್ಷದ ರೇವಂತ್ ರೆಡ್ಡಿ ಅವರು ತೆಲಂಗಾಣ ರಾಜ್ಯದ ನೂತನ ಮುಖ್ಯಮಂತ್ರಿಗಳಾಗಿ ಆಯ್ಕೆಯಾದರು. ತೆಲಂಗಾಣ ರಾಜ್ಯದ ಎರಡನೇ ಮುಖ್ಯಮಂತ್ರಿಯವರು ಚಂದ್ರಶೇಖರ್ ರಾವ್ ಅವರ ನಂತರ ಎರಡನೇ ಮುಖ್ಯಮಂತ್ರಿ ಆಗಿ ರೇವಂತ್ ರೆಡ್ಡಿ ಅವರು ಆಯ್ಕೆಯಾದರು. Option B is the right answer. Netherland ದೇಶದ ನೂತನ ಪ್ರಧಾನಮಂತ್ರಿಗಳು ಯಾರು? ಸರಿಯಾದ ಉತ್ತರ ಗೀರ್ಟ್ ವೆಲ್ಡರ್ಸ್. ಗೀರ್ಟ್ ವೆಲ್ಡರ್ಸ್ ಅವರು ನೆದರ್ಲ್ಯಾಂಡ್ ದೇಶದ ನೂತನ ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾದರು. ಈ ನೆದರ್ಲ್ಯಾಂಡ್ ದೇಶ ಇದೆಯಲ್ಲ, ಇದು ಯುರೋಪ್ ಖಂಡದಲ್ಲಿದೆ. ಯುರೋಪ್ ಖಂಡದಲ್ಲಿದೆ. ಅನೇಕ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ, ದೇಶಗಳ ಹೆಸರನ್ನು ಕೊಟ್ಟು ಅದು ಯಾವ ಖಂಡದಲ್ಲಿದೆ ಅಂತ ಕೇಳಿದ್ದಾರೆ. ಸೊ ನೆದರ್ಲ್ಯಾಂಡ್ ಯುರೋಪ್ ದೇಶದಲ್ಲಿದೆ. ನೆದರ್ಲ್ಯಾಂಡ್ನ ರಾಜಧಾನಿ ಅಮ್ಸ್ಟರ್ಡ್ಯಾಮ್. ಅಮ್ಸ್ಟರ್ಡ್ಯಾಮ್ ಇದೆಯಲ್ಲ, ಇದು ನೆದರ್ಲ್ಯಾಂಡ್ ದೇಶದ ರಾಜಧಾನಿ. ಮತ್ತು ನೆದರ್ಲ್ಯಾಂಡ್ ದೇಶದ ಕರೆನ್ಸಿ ಯೂರೋ. ಯುರೋಪ್ನ ಬಹುತೇಕ ರಾಷ್ಟ್ರಗಳಿಗೆ ಯೂರೋನೇ ಕರೆನ್ಸಿ ಆಗಿರುತ್ತೆ, ಈ ಅಂಶ ಗೊತ್ತಿರಲಿ. ಭಾರತದ ಮೊದಲ ದಲಿತ chief information commissioner C I C ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಹೀರಾಲಾಲ್ ಸಮಾರಿಯಾ. ಹೀರಾಲಾಲ್ ಸಮಾರಿಯಾ ಅವರು ಭಾರತದ ಮೊಟ್ಟ ಮೊದಲ ದಲಿತ ಸಿ ಐ ಸಿ ಆಗಿ ಆಯ್ಕೆಯಾದರು. ಇವರು ಒಟ್ಟಾರೆ ಸಿ ಐ ಸಿ ನೋಡ್ತಾ ಹೋದರೆ ಹನ್ನೆರಡನೇ ಸಿ ಐ ಸಿ ಅವರು, ಹನ್ನೆರಡನೇ ಚೀಫ್ ಇನ್ಫಾರ್ಮೇಷನ್ ಕಮಿಷನರ್ ಆಗಿದ್ದಾರೆ. ಈ ಸಿ ಐ ಸಿ ಅವರನ್ನ ಆಯ್ಕೆ ಮಾಡೋದು ರಾಷ್ಟ್ರಪತಿಗಳು, ರಾಷ್ಟ್ರಪತಿಗಳಿಂದ ಆಯ್ಕೆ ಆಗುತ್ತೆ. ಇನ್ನು ಮೊದಲ C I C first chief information commissioner ಯಾರು ಅಂತ ಕೇಳಿದ್ರೆ ವಜಾಹತ್ ಹಬೀಬುಲ್ಲಾ. ವಜಾಹತ್ ಹಬೀಬುಲ್ಲಾ ಇವರು ಫಸ್ಟ್ ಸಿ ಐ ಸಿ, ಈ ಅಂಶ ಗೊತ್ತಿರಲಿ. ಸೊ ನೂತನವಾಗಿ ಆಯ್ಕೆಯಾಗಿರುವಂತಹ ಭಾರತದ ಮೊದಲ ದಲಿತ ಸಿ ಐ ಸಿ ಯಾರು ಕೇಳಿದ್ರೆ Hiralal Samariya. Option A is the right answer. Chandigarh ರಾಜ್ಯದ ನೂತನ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Vishnudeo Sai. Option D is the right answer. ಇವರು ಬಿಜೆಪಿ ಪಕ್ಷದ ನಾಯಕರಾಗಿದ್ದು ಬಿಜೆಪಿ ಪಕ್ಷದಿಂದ ಇವರು ಗೆಲುವನ್ನು ಸಾಧಿಸಿದ್ರು ಮತ್ತು ನೂತನ ಮುಖ್ಯಮಂತ್ರಿಗಳಾಗಿ ಆಯ್ಕೆಯಾದರು. ಇನ್ನು ಚಂಡೀಗಢ ರಾಜ್ಯದ ರಾಜ್ಯಪಾಲರು ಯಾರು ಕೇಳಿದ್ರೆ ವಿಶ್ವಭೂಷಣ್ ಹರಿಚಂದನ್. ಈ ಅಂಶ ಕೂಡ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಪೋಲೆಂಡ್ ದೇಶದ ನೂತನ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Donald Tusk. Option A is the right answer. Donald Tusk ಅವರು ಪೋಲೆಂಡ್ ದೇಶದ ನೂತನ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾದರು. ಈ ಪೋಲೆಂಡ್ ದೇಶ ಇದೆಯಲ್ಲ, ಇದು ಕೂಡ ಯುರೋಪ್ ಖಂಡದಲ್ಲೇ ಇರುವಂಥದ್ದು.
ಇದರ ರಾಜಧಾನಿ ವಾರ್ಸಾ. ಪೋಲೆಂಡ್ ದೇಶದ ರಾಜಧಾನಿ ವಾರ್ಸಾ. ಮತ್ತು ಇದರ ಕರೆನ್ಸಿ ನೋಡಿ, ಇದು ಕೂಡ ಯುರೋಪ್ನಲ್ಲಿ ಇದ್ರೂ ಕೂಡ ಇದರ ಕರೆನ್ಸಿ ಯೂರೋ ಅಲ್ಲ, ಬದಲಾಗಿ ಪೋಲೆಂಡ್ ದೇಶದ ಕರೆನ್ಸಿ ಪಾಲಿಶ್ ಜೋಟಿ ಅಂತೇಳಿ, ಪಾಲಿಶ್ ಜೋಟಿ ಅಂತೇಳಿ. ಈ ಅಂಶ ಕೂಡ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಒಡಿಸ್ಸಾ ರಾಜ್ಯದ ನೂತನ ರಾಜ್ಯಪಾಲರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Raghubar Das. Option A is the right answer. ಇನ್ನು ಒಡಿಸ್ಸಾದ ರಾಜಧಾನಿ ಭುವನೇಶ್ವರ್. ಒಡಿಸ್ಸಾದ ಮುಖ್ಯಮಂತ್ರಿಗಳು ನವೀನ್ ಪಟ್ನಾಯಕ್. ಅಮೆರಿಕ ಪ್ರತಿನಿಧಿ ಸಭೆಯ ಸ್ಪೀಕರ್ ಆಗಿ ಆಯ್ಕೆಯಾದವರು ಯಾರು? ಅಮೆರಿಕ ಪ್ರತಿನಿಧಿ ಸಭೆಯ ಸ್ಪೀಕರ್ ಆಗಿ ಆಯ್ಕೆಯಾದವರು Mike Johnson. Option A is the right answer. Luxembourg ದೇಶದ ನೂತನ ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಲುಕ್ ಫ್ರೈಡನ್. ಲುಕ್ ಫ್ರೈಡನ್. ಈ ಆಕ್ಚುಲಿ ಈ ಲಕ್ಸಂಬರ್ಗ್ ಕೂಡ ಯುರೋಪ್ ದೇಶದಲ್ಲೇ ಇದೆ. ಇದರ ಕರೆನ್ಸಿ ಯೂರೋ. ಅರ್ಜೆಂಟೈನಾ ದೇಶದ ನೂತನ ರಾಷ್ಟ್ರಪತಿಗಳಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Javier Milei. Option B is the right answer. Javier Milei ಅವರು ಅರ್ಜೆಂಟೈನಾ ದೇಶದ ನೂತನ ರಾಷ್ಟ್ರಪತಿಗಳಾಗಿ ಆಯ್ಕೆಯಾದರು. ಇದು ದಕ್ಷಿಣ ಅಮೆರಿಕದಲ್ಲಿ ಇರುವಂಥದ್ದು. ಅರ್ಜೆಂಟೈನಾ ದೇಶ ಇದೆಯಲ್ಲ, ದಕ್ಷಿಣ ಅಮೆರಿಕ ಖಂಡದಲ್ಲಿದೆ. ಇದರ ರಾಜಧಾನಿ ಬ್ಯೂನಸ್ ಐರಿಸ್. ತುಂಬ ಸರಿ ಕೇಳಿದ್ದಾರೆ. ಬ್ಯೂನಸ್ ಐರಿಸ್, ಬ್ಯೂನಸ್ ಐರಿಸ್ ಯಾವ ದೇಶದ ರಾಜಧಾನಿ ಅಂತ ಕೇಳಿದ್ದಾರೆ. ಅರ್ಜೆಂಟೈನಾ ಅಂತ ಗೊತ್ತಿರಲಿ. ಅದ್ರ ಜೊತೆಗೆ ಇದರ ರಾಜ ಇದರ ಕರೆನ್ಸಿ ಇದೆಯಲ್ಲ, ಕರೆನ್ಸಿ ಪೆಸೋ. ಓಪನ್ ಎ ಐ ಇದರ ನೂತನ ಸಿಇಒ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Sam Altman. Option D is the right answer, Sam Altman. Actually A I ಅಂತ ಏನು ಕೇಳಿದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ. ಇದರ ಕೇಂದ್ರ ಕಚೇರಿ ಅಮೆರಿಕದ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿರುವಂಥದ್ದು, ಸ್ಯಾನ್ ಫ್ರಾನ್ಸಿಸ್ಕೋ. ಬಿಮ್ಸ್ಟೆಕ್ ಇದರ ನೂತನ ಮಹಾಸಚಿವರಾಗಿ ಆಯ್ಕೆಯಾದ ಮೊದಲ ಭಾರತೀಯ ಯಾರು? ಸರಿಯಾದ ಉತ್ತರ ಇಂದ್ರಮಣಿ ಪಾಂಡೆ. ಇಂದ್ರಮಣಿ ಪಾಂಡೆ ಬಿಮ್ಸ್ಟೆಕ್ ಇದರ ನೂತನ ಮಹಾಸಚಿವರಾಗಿ ಆಯ್ಕೆಯಾದರು. ಈ ಬಿಮ್ಸ್ಟೆಕ್ನ ಕೇಂದ್ರ ಕಚೇರಿ ಇರೋದು, ಬಿಮ್ಸ್ಟೆಕ್ ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಇರೋದು ಢಾಕಾದಲ್ಲಿ. ಈ ಬಿಮ್ಸ್ಟೆಕ್ ಏನು ಒಂದು ಸಂಸ್ಥೆ ಇದೆಯಲ್ಲ, ಬಿಮ್ಸ್ಟೆಕ್ ಒಂದು ಒಕ್ಕೂಟ ಇದೆಯಲ್ಲ, ಇದಕ್ಕೆ ಏಳು ದೇಶಗಳು ಒಳಗೊಳ್ತವೆ. ಏಳು ದೇಶಗಳು ಇದ್ದಾವೆ. ಯಾವ್ದಾದ್ರು ಕೇಳಿದ್ರೆ ಬಾಂಗ್ಲಾದೇಶ, ಭೂತಾನ್, ಭಾರತ, ನೇಪಾಳ, ಶ್ರೀಲಂಕಾ, ಮಯನ್ಮಾರ್ ಮತ್ತು ಥೈಲ್ಯಾಂಡ್. ಬಾಂಗ್ಲಾದೇಶ್, ಭೂತಾನ್, ಭಾರತ, ನೇಪಾಳ, ಶ್ರೀಲಂಕಾ, ಮಯನ್ಮಾರ್ ಮತ್ತು ಥೈಲ್ಯಾಂಡ್, ಒಟ್ಟು ಏಳು ದೇಶಗಳು ಈ ಒಕ್ಕೂಟದಲ್ಲಿ ಸೇರಿವೆ.
ಭಾರತೀಯ ಚುನಾವಣಾ ಆಯೋಗದ ನೂತನ ನ್ಯಾಷನಲ್ ಐಕಾನ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ರಾಜ್ಕುಮಾರ್ ರಾವ್. ರಾಜ್ಕುಮಾರ್ ರಾವ್ ಅವರು ಭಾರತದ ಚುನಾವಣಾ ಆಯೋಗದ ನೂತನ ನ್ಯಾಷನಲ್ ಐಕಾನ್ ಆಗಿ ಆಯ್ಕೆಯಾದರು. ಭಾರತದ ಚುನಾವಣಾ ಆಯೋಗದ ಬಗ್ಗೆ ಮಾತಾಡ್ತಾ ಹೋದರೆ, ಭಾರತದ ಚುನಾವಣಾ ಆಯೋಗ ರಚನೆಯಾಗಿದ್ದು ಇಪ್ಪತ್ತೈದು ಜನವರಿ ಇಪ್ಪತ್ತೈದು ಜನವರಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಇದು ಸ್ಥಾಪನೆ ಆಯಿತು. ಆ ಕಾರಣಕ್ಕೆ ನಾವು ಪ್ರತಿ ವರ್ಷ ಜನವರಿ ಇಪ್ಪತ್ತೈದನ್ನು ಜನವರಿ ಇಪ್ಪತ್ತೈದನ್ನು ನಾವು ರಾಷ್ಟ್ರೀಯ ಮತದಾರರ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತೀವಿ. ಇನ್ನು ಭಾರತದ ಚುನಾವಣಾ ಆಯೋಗದ ಮುಖ್ಯ ಚುನಾವಣಾ ಆಯೋಗ ಅಧಿಕಾರಿ ಯಾರು ಕೇಳಿದ್ರೆ ರಾಜೀವ್ ಕುಮಾರ್ ಪ್ರಸ್ತುತ. ಈ ಅಂಶ ಕೂಡ ಗೊತ್ತಿರಲಿ. ಮಧ್ಯಪ್ರದೇಶ ರಾಜ್ಯದ ನೂತನ ಮುಖ್ಯಮಂತ್ರಿಗಳಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Mohan Yadav. Option B is the right answer. ಇವರು ಮಧ್ಯಪ್ರದೇಶದ ಹತ್ತೊಂಬತ್ತನೆಯ ಸಿ ಎಂ ಹತ್ತೊಂಬತ್ತನೇ ಸಿ ಎಂ ಆಗಿ ಆಯ್ಕೆಯಾದರು. ಇನ್ನು ಈ ಮಧ್ಯಪ್ರದೇಶದ ರಾಜಧಾನಿ ಮಧ್ಯಪ್ರದೇಶದ ರಾಜಧಾನಿ ಭೋಪಾಲ್. ರಾಬರ್ಟ್ ಫಿಕೋ ಇವರು ಯಾವ ದೇಶದ ನೂತನ ಪ್ರಧಾನಮಂತ್ರಿಗಳಾಗಿ ಸತತ ನಾಲ್ಕನೇ ಸಾರಿ ಆಯ್ಕೆಯಾದರು? ಒಟ್ಟಾರೆ ನಾಲ್ಕನೇ ಸಾರಿಯಾಗಿ ಆಯ್ಕೆಯಾದರು. ಸರಿಯಾದ ಉತ್ತರ ಸ್ಲೋವಾಕಿಯಾ. ಸ್ಲೋವಾಕಿಯಾ ಎನ್ನುವಂಥ ದೇಶದ, ಈ ದೇಶ ಯುರೋಪ್ ಖಂಡದಲ್ಲಿದೆ. ಯುರೋಪ್ನ ಸ್ಲೋವಾಕಿಯಾ ದೇಶದ ನೂತನ ಪ್ರಧಾನಮಂತ್ರಿಗಳಾಗಿ ರಾಬರ್ಟ್ ಫಿಕೋ ಅವರು ಆಯ್ಕೆಯಾದರು. ಇದರ ರಾಜಧಾನಿ ಬ್ರಟಿಸ್ಲಾವಾ. ಸ್ಲೋವಾಕಿಯಾದ ರಾಜಧಾನಿ ಬ್ರಟಿಸ್ಲಾವಾ. ಬ್ರಟಿಸ್ಲಾವಾ ಇದರ ರಾಜಧಾನಿ. ಹಾಗೆ ಇದರ ಅಧ್ಯಕ್ಷರು ಯಾರು ಕೇಳಿದ್ರೆ ಜುಜಾನಾ ಕೆಪಿಟೋವಾ, ಕೆಪಿಚೋವಾ ಅಥವಾ ಕೆಪಿಟೋವಾ, ಜುಜಾನಾ ಕೆಪಿಟೋವಾ. I C F R E ಇದರ ಮಹಾನಿರ್ದೇಶಕರಾಗಿ ಆಯ್ಕೆಯಾದ ಮೊದಲ ಮಹಿಳೆ ಯಾರು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇವರು ಇದು. I C F R E ಇದೆಯಲ್ಲ, I C F R E ಇದರ ಮಹಾನಿರ್ದೇಶಕರಾಗಿ ಆಯ್ಕೆಯಾದ ಮೊದಲ ಮಹಿಳೆಯವರು Kanchana Devi. Option A is the right answer. Actually ಏನಿದು I C F R E ಅಂತ ಕೇಳಿದ್ರೆ Indian Council of Forestry Research and Education. Indian Council of Forestry Research and Education ಇದನ್ನ ನೈನ್ಟೀನ್ ಏಯ್ಟಿ ಸಿಕ್ಸಲ್ಲಿ ಸ್ಥಾಪನೆ ಮಾಡಲಾಯಿತು. ಸೊ ಇದರ ಮೊದಲ ಮೊಟ್ಟ ಮೊದಲ ಮಹಾನಿರ್ದೇಶಕರಾಗಿ ಆಯ್ಕೆಯಾದ ಮೊಟ್ಟ ಮೊದಲ ಮಹಿಳೆ ಯಾರು ಕೇಳಿದ್ರೆ Kanchana Devi. Option A is the right answer. W S A ಇದರ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸೊ ಡಬ್ಲ್ಯೂ ಎಸ್ ಎ ಅಂದರೆ World Steel Association. World Steel Association ಇದರ ಉಪಾಧ್ಯಕ್ಷರಾಗಿ ಆಯ್ಕೆಯಾದವರು ಇತ್ತೀಚೆಗೆ? ಸರಿಯಾದ ಉತ್ತರ T V Narendran. Option C is the right answer. ಇದರ ಸ್ಥಾಪನೆಯಾಗಿದ್ದು ಹತ್ತು ಜುಲೈ ನೈನ್ಟೀನ್ ಸಿಕ್ಸ್ಟಿ ಸೆವೆನ್, ಸಾವಿರದ ಒಂಬೈನೂರ ಅರವತ್ತ ಏಳರಲ್ಲಿ ಈ ಡಬ್ಲ್ಯೂ ಎಸ್ ಎ ಇದರ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಇರೋದು ಬ್ರಸೆಲ್ಸ್, ಬೆಲ್ಜಿಯಂ ದೇಶದ ಬ್ರಸೆಲ್ಸ್ನಲ್ಲಿ.
ಯಾರು ಭಾರತದ ನೂತನ ಸರ್ವೇಯರ್ ಜನರಲ್ ಆಫ್ ಇಂಡಿಯಾ ಆಗಿ ಆಯ್ಕೆಯಾದರು? ಸರ್ವೇಯರ್ ಜನರಲ್ ಆಫ್ ಇಂಡಿಯಾ ಆಗಿ ಆಯ್ಕೆಯಾದವರು Hitesh Kumar S Makwana. Option D is the right answer. ಇದನ್ನ ಇದು ಆ್ಯಕ್ಚುಲಿ ಏನಿದು ಸರ್ವೇಯರ್ ಜನರಲ್ ಅಂತ ಕೇಳಿದ್ರೆ, ಇವರು National Survey and Mapping Organisation of India ಆಗಿದೆ ಇದು. ಇದರ ಒಂದು ಮುಖ್ಯಸ್ಥರು ನೂತನ Surveyor General of India Hitesh Kumar S Makwana. Option D is the right answer. S P G Special Protection Group, Special Protection Group ಇದರ ನೂತನ ಪ್ರಮುಖರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Alok Sharma. Option A is the right answer. Actually ಏನಿದು ಕೆಲಸ, ಏನಿದು ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್ ಅಂತ ಕೇಳಿದ್ರೆ, ಭಾರತದ ಪ್ರಧಾನಮಂತ್ರಿಗಳ ಒಂದು ರಕ್ಷಣಾ ಪಡೆ ಇದು. ಭಾರತದ ಪ್ರೈಮ್ ಮಿನಿಸ್ಟರ್ ಇರ್ತಾರಲ್ಲ, ಪ್ರಧಾನಮಂತ್ರಿಗಳ ರಕ್ಷಣಾ ಪಡೆ ಇದು. ವಿಶೇಷವಾದ ರಕ್ಷಣಾ ಪಡೆ, ವಿಶೇಷ ತರಬೇತಿಗಳನ್ನು ನೀಡಲಾಗಿರುತ್ತೆ ಇದಕ್ಕೆ. ಇದು ಆ್ಯಕ್ಚುಲಿ ಶುರುವಾಗಿದ್ದು ಯಾವಾಗ ಕೇಳಿದ್ರೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಶುರುವಾಯಿತು. ನೈನ್ಟೀನ್ ಏಯ್ಟಿ ಫೈವಲ್ಲಿ ಎಸ್ ಪಿ ಜಿ ಶುರುವಾಯಿತು. ಫಿಕ್ಕಿ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಏನಿದು ಫಿಕ್ಕಿ ಅಂತ ಕೇಳಿದ್ರೆ Federation of Indian Commerce and Industry, Federation of Indian Commerce and Industry ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು Anish Shah. Option B is the right answer. Mohamed Muizzu ಅವರು ಯಾವ ದೇಶದ ನೂತನ ರಾಷ್ಟ್ರಪತಿಗಳಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ ಮಾಲ್ಡೀವ್ಸ್ ದೇಶದ ಎಂಟನೇ ರಾಷ್ಟ್ರಪತಿಗಳಾಗಿ ಮೊಹಮ್ಮದ್ ಮುಯಿಜು ಅವರು ಆಯ್ಕೆಯಾದರು. ಇನ್ನು ಇದರ ಒಂದು ಈ ಒಂದು ಪ್ರಮಾಣ ವಚನ ಸ್ವೀಕಾರಕ್ಕೆ ಭಾರತದಿಂದ ಭಾರತದ ಕೇಂದ್ರ ಮಂತ್ರಿ ಕಿರಣ್ ರಿಜಿಜು ಅವರು ಹೋಗಿದ್ರು, ಭಾರತವನ್ನು ಪ್ರೆಸೆಂಟ್ ಮಾಡಿದರು. ಪೆಡ್ರೋ ಸ್ಯಾಂಚೆಜ್ ಅವರು ಯಾವ ದೇಶದ ನೂತನ ಪ್ರಧಾನಮಂತ್ರಿಗಳಾಗಿ ಮರು ಆಯ್ಕೆಯಾದರು, ಮತ್ತೊಮ್ಮೆ ಆಯ್ಕೆಯಾದರು ಅಂದರೆ ಸರಿಯಾದ ಉತ್ತರ ಸ್ಪೇನ್ ದೇಶದ, ಯುರೋಪ್ ಖಂಡದ ಸ್ಪೇನ್ ದೇಶದ ನೂತನ ಪ್ರಧಾನಮಂತ್ರಿಯಾಗಿ ಪೆಡ್ರೋ ಸ್ಯಾಂಚೆಜ್ ಅವರು ಆಯ್ಕೆಯಾದರು. ಇನ್ನು ಇದು ಇದರ ರಾಜಧಾನಿ ಮ್ಯಾಡ್ರಿಡ್. ಸ್ಪೇನ್ ದೇಶದ ರಾಜಧಾನಿ ಮ್ಯಾಡ್ರಿಡ್, ಇದರ ಕರೆನ್ಸಿ ಯೂರೋ. ಡೇವಿಡ್ ಕ್ಯಾಮರೂನ್ ಇವರು ಯಾವ ದೇಶದ ವಿದೇಶಾಂಗ ಮಂತ್ರಿಯಾಗಿ ಆಯ್ಕೆಯಾದರು? ತುಂಬ ಸ್ಪೆಷಲ್ ವಿಷಯ ಇದು, ಯಾಕೆಂದರೆ ಡೇವಿಡ್ ಕ್ಯಾಮರೂನ್ ಈ ಹಿಂದೆ ಬ್ರಿಟನ್ನ ಪ್ರೈಮ್ ಮಿನಿಸ್ಟರ್ ಆಗಿದ್ದವರು. ಬ್ರಿಟನ್ ಪ್ರೈಮ್ ಮಿನಿಸ್ಟರ್ ಆಗಿರುವಂತಹ ಹಿಂದೆ ಮಾಜಿ ಬ್ರಿಟನ್ ಪ್ರೈಮ್ ಮಿನಿಸ್ಟರ್ ಆದಂಥ ಡೇವಿಡ್ ಕ್ಯಾಮರೂನ್ ಅವರನ್ನು ಈಗ ವಿದೇಶಾಂಗ ಬ್ರಿಟನ್ನ ವಿದೇಶಾಂಗ ಮಂತ್ರಿಯಾಗಿ ಆಯ್ಕೆ ಮಾಡಲಾಯಿತು. Option B is the right answer. Britain ಬಗ್ಗೆ ಇರುವಂಥ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಏನು ಕೇಳಿದ್ರೆ, ಬ್ರಿಟನ್ ದೇಶದ ರಾಜಧಾನಿ ಲಂಡನ್, ಬ್ರಿಟನ್ನ ರಾಜಧಾನಿ ಲಂಡನ್. ಬ್ರಿಟನ್ನ ಕರೆನ್ಸಿ ಬ್ರಿಟನ್ನ ಕರೆನ್ಸಿ ಪೌಂಡ್ ಸ್ಟರ್ಲಿಂಗ್ ಅಂತೇಳಿ. ಬ್ರಿಟನ್ನ ಪ್ರಧಾನಮಂತ್ರಿ ರಿಷಿ ಸುನಕ್.
ನೂತನವಾಗಿ ಆಯ್ಕೆಯಾದಂತಹ ರಿಷಿ ಸುನಕ್ ಅವರು, ಪ್ರೈಮ್ ಮಿನಿಸ್ಟರ್ ರಿಷಿ ಸುನಕ್ ಅವರು ಡೇವಿಡ್ ಕೆಮರೂನ್ ಅವರನ್ನು ವಿದೇಶಾಂಗ ಮಂತ್ರಿಯಾಗಿ ಆಯ್ಕೆ ಮಾಡಿದರು. ಕ್ರಿಸ್ಟೋಫರ್ ಲಕ್ಸನ್ ಅವರು ಯಾವ ದೇಶದ ನೂತನ ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ New Zealand. Option D is the right answer. ನ್ಯೂಜಿಲೆಂಡ್ನ ರಾಜಧಾನಿ ವೆಲ್ಲಿಂಗ್ಟನ್. ನ್ಯೂಜಿಲೆಂಡ್ನ ರಾಜಧಾನಿ ವೆಲ್ಲಿಂಗ್ಟನ್. ನ್ಯೂಜಿಲೆಂಡ್ನ currency New Zealand dollar. Andry Rajoelina ಇವರು ಯಾವ ದೇಶದ ರಾಷ್ಟ್ರಪತಿಗಳಾಗಿ ಮರು ಆಯ್ಕೆಯಾದರು? ಸರಿಯಾದ ಉತ್ತರ Madagascar. Option C is the right answer. Madagascar ಇದು ಆಫ್ರಿಕಾ ಖಂಡದ ಒಂದು ದ್ವೀಪ ರಾಷ್ಟ್ರ. ಆಫ್ರಿಕಾ ಖಂಡದ ದ್ವೀಪ ರಾಷ್ಟ್ರ ಆಗಿದೆ. ಇದರ ರಾಜಧಾನಿ ಅಂಟಾನಾನಾರಿಯೋ. ಅಂಟಾನಾನಾರಿಯೋ ಇದರ ರಾಜಧಾನಿ ಮತ್ತು ಇದರ ಕರೆನ್ಸಿ ಏನು ಕೇಳಿದ್ರೆ ಮಲಗಸಿ ಎರಿಯರಿ ಅಂತೇಳಿ. ಈ ಅಂಶ ಕೂಡ ಗೊತ್ತಿರಲಿ. ಇವತ್ತಿನ ಸೆಷನ್ನ ಕೊನೆಯ ಪ್ರಶ್ನೆ ಈ ರೀತಿದೆ. ಮಿಜೋರಾಂ ರಾಜ್ಯದ ನೂತನ ಮುಖ್ಯಮಂತ್ರಿಗಳಾಗಿ ಆಯ್ಕೆಯಾದವರು ಯಾರು? ಆಪ್ಷನ್ಸ್ ಈ ರೀತಿದೆ: ಜೊರಾಮಾ ತಂಗ, ಲಾಲ್ ಡುಹೋಮಾ, ವಿಪ್ಲಬ್ ಕುಮಾರ್, ನಿತೀಶ್ ಕುಮಾರ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಉಳಿದಿರುವಂತಹ ಇಪ್ಪತ್ತೈದು ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ಹಿಂದಿನ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರುತ್ತೆ. ನಮ್ಮ ಹಿಂದಿನ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.